ಕನ್ನಡದ ನಂದಿನಿಗಿನ್ನು ಮುಗಿಬೀಳುವರೇ ದಿಲ್ಲಿವಾಲ. ಪ್ರತಿದಿನ ಲಕ್ಷ ಲೀಟರ್ ನಂದಿನಿ ಹಾಲು ದಿಲ್ಲಿಗೆ ನಿರ್ಯಾತ. ನವೆಂಬರ್ ಇಪ್ಪತ್ತೊಂದರಿಂದ ದೆಹಲಿ ಮಾರುಕಟ್ಟೆಯಲ್ಲಿ ನಂದಿನಿ ಲಭ್ಯ. ಇದಪ್ಪ ನಂದಿನಿಗಿರುವ ಮಾನ್ಯತೆ, ನಂದಿನಿಗಿರುವ ಬೇಡಿಕೆ. ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ನಂದಿನಿ ಹಾಲು ಹಾಗೂ ಮಿಲ್ಕ್ ಪ್ರಾಡಕ್ಟ್ಗಳು ನಮ್ಮ ಕನ್ನಡಿಗರ ಹೆಮ್ಮೆಯ ಹೈನುಗಾರಿಕೆ ಉತ್ಪನ್ನಗಳು. ಈ ನಂದಿನಿ ಇನ್ನು ಮನೆಯಂಗಳಕ್ಕಷ್ಟೇ ಸೀಮಿತವಾಗಿರುವುದಿಲ್ಲ. ದೇಶ ವಿದೇಶಗಳಲ್ಲೂ ಸೌಂಡ್ ಮಾಡುವ ಈ ಪ್ರಾಡಕ್ಟ್ ನಮ್ಮ ನಂದಿನಿ ಸೀಮೋಲ್ಲಂಘನೆ ಮಾಡಿ ಇನ್ಮುಂದೆ ರಾಷ್ಟ್ರ ರಾಜಧಾನಿಗೆ ಅಂದ್ರೆ ದೆಹಲಿಯ ಗ್ರಾಹಕರನ್ನು ಕೂಡ ಸೇರಲಿದೆ. ಇದು ಕನ್ನಡ ನಾಡು ನುಡಿ ಸಂಸ್ಕೃತಿಯನ್ನು ಬಿಂಬಿಸುವ ರಾಜ್ಯೋತ್ಸವದ ತಿಂಗಳು. ಇಂಥ ಸುಂದರವಾದ ಆಚರಣೆಯ ತಿಂಗಳು ನವೆಂಬರ್ ತಿಂಗಳಲ್ಲಿ ಇಪ್ಪತ್ತೊಂದನೇ ತಾರೀಕಿನಿಂದ ಅಂದರೆ ಬರುವ ಗುರುವಾರದಿಂದ ರಾಷ್ಟ್ರ ರಾಜಧಾನಿ ದೆಹಲಿ ಮಾರುಕಟ್ಟೆಯಲ್ಲಿ ನಮ್ಮ ನಂದಿನಿ ಲಭ್ಯವಾಗುತ್ತಿದೆ. ಬೃಹತ್ ಟ್ಯಾಂಕರ್ಗಳ ಮೂಲಕ ನಂದಿನಿ ಹಾಲು ಬೆಂಗಳೂರಿನಿಂದ ದೆಹಲಿಗೆ ಸಾಗಿ ಹೋಗಲಿದೆ. ನಂದಿನಿಯ ಈ ಟೋನ್ಡ್ ಮಿಲ್ಕ್ ಬೆಂಗಳೂರಿನಿಂದ ದೆಹಲಿಗೆ ಸಾಗಿಸುವುದು ಇದೆಯಲ್ಲ, ಇದು KMF ಎದುರಿಗೆ ಇರುವ ಬಹುದೊಡ್ಡ ಸವಾಲು. ಈ ಸವಾಲು ಎದುರಿಸಲು KMF ಫ್ರೀಜರ್ ಟ್ಯಾಂಕರ್ ಸಿದ್ಧಪಡಿಸಿಕೊಂಡಿದೆ. ಪ್ರತಿನಿತ್ಯ ಮೂವತ್ಮೂರು ಸಾವಿರ ಲೀಟರ್ ಸಾಮರ್ಥ್ಯ ಇರುವ ಟ್ಯಾಂಕರ್ಗಳ ಮೂಲಕ ಒಂದು ಲಕ್ಷ ಲೀಟರ್ ಆರಂಭದ ದಿನಗಳಲ್ಲಿ ದೆಹಲಿ ಗ್ರಾಹಕರನ್ನು ತಲುಪಲು ಆಲೋಚಿಸಿದೆ KMF. ರಸ್ತೆ ಮಾರ್ಗವಾಗಿ ಸಾಗುವ ಈ ಟ್ಯಾಂಕರ್ಗಳು ಬೆಂಗಳೂರಿನಿಂದ ದೆಹಲಿ ಮುಟ್ಟಲು ಸರಿ ಸುಮಾರು ಅರವತ್ತು ಗಂಟೆ ಅಂದ್ರೆ ಎರಡೂವರೆ ದಿನ ಕಾಲಾವಕಾಶ ಬೇಕಾಗುತ್ತದೆ. ದೆಹಲಿಗೆ ತಲುಪುವ ಟ್ಯಾಂಕರ್ ನಂದಿನಿ ಹಾಲು ಅಲ್ಲಿಯ ಸ್ಥಳೀಯ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡು ಕೋ ಪ್ಯಾಕೇಜಿಂಗ್ ಯೂನಿಟ್ಗಳ ಸಹಾಯದಿಂದ ನಂದಿನಿ ಹಾಲನ್ನು ಪ್ಯಾಕೆಟಿಂಗ್ ಮಾಡಲಾಗುತ್ತದೆ. ಪ್ರಾಜೆಕ್ಟಿನ ಯಶಸ್ವಿಗಾಗಿ ನೂರು ಜನ ಸಿಬ್ಬಂದಿಯನ್ನು ಕೂಡ ದೆಹಲಿಗೆ KMF ರವಾನಿಸ್ತಾ ಇದೆ. ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಹೆಸರು ಮಾಡಿರುವ ನಮ್ಮ KMF ನಂದಿನಿ ಇದೀಗ ರಾಷ್ಟ್ರ ರಾಜಧಾನಿಗೆ ಪ್ರವೇಶಿಸ್ತಾ ಇದೆ. ದೆಹಲಿ ಮಹಾನಗರ ಅಂದ್ರೆ ಇಡೀ ದೇಶದ ಜನರು ನೆಲೆಬೀಡು ಇರುವ ದೊಡ್ಡ ಊರು. ಹಾಗಾಗಿ ಈ ಒಂದು ಲಕ್ಷ ಲೀಟರ್ ದೆಹಲಿ ಗ್ರಾಹಕರಿಗೆ ಪ್ರಿಯವಾಗಿ ಬಿಟ್ಟರೆ ಕರ್ನಾಟಕದ KMF ನಂದಿನಿ ಉತ್ತರ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲೂ ಬೇಡಿಕೆ ಪಡೆಯುವ ಸಾಧ್ಯತೆಗಳಿವೆ. ಕನ್ನಡಿಗರ ಹಾಲು ಉತ್ಪಾದನೆ KMF ನಂದಿನಿ ದೇಶದೆಲ್ಲೆಡೆ ಹೈನುಗಾರಿಕೆಯಲ್ಲಿ ಕನ್ನಡ ಡಿಂಡಿಮ ಬಾರಿಸಲಿ. ದೆಹಲಿ ವಾಲಾರ ಸ್ವಾದ ಗೆದ್ದು ನಮ್ಮ ರೈತರ ಕಿಸೆಗೆ ಲಾಭಾಂಶ ಹರಿದು ಬರಲಿ. News report, vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.